ರಾಜ, ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ ಹುಡುಗರು? ಹಾ ನೋಡು, ಮಂಜ ರಂಗ ಎಲ್ಲನ ಇದಾವೇನೋ. ಆ ಹುಡುಗರ ಜೊತೆಗೆ ಹೋಗಿ ನನ್ನ ಮಗ. ಅಯ್ಯೋ, ನನ್ಗೆ ಯಾಕೋ ಭಯವಾದಂಗೆ ಆಗ್ತೈತಿ. ಎಲ್ಲಿ ಕರ್ಕೊಂಡು ಹೋದ್ರು, ಏನ್ ಸುಡ್ಗಾಡು? ಹಾ ಅಯ್ಯಯ್ಯೋ, ಥ. ನೋಡು, ನಾನೇನೋ ಬಿಡು, ಆಟ ಆಡ್ತಾರೆ ಹುಡುಗರು, ಆಟ ಅಲ್ವೇ, ಆಟ ಆಡ್ತಾರೆ ಬಿಡು ಅಂತೇಳಿ ನಾನು ಕಳಿಸ್ತೆ. ಆದ್ರೆ ನಮ್ಮ ಹುಡುಗರು ನೋಡು, ಆ ಹುಡುಗರ ಜೊತೆಗೆ ಹೋಗಿರೋದ ಹೊಲ್ತಕ್ಕೆ. ಅವ್ರೇನೋ ದೊಡ್ಡಾರು, ಎಲ್ಗೋದ್ರು ಎದ್ರು ಬಿದ್ರು ಎದ್ದು ಬರ್ತಾರೆ. ನಮ್ಮ ಹುಡುಗ ಸಣ್ಣದು, ಎಲ್ಲ ನನ್ನ ಕಲೆದ ಕಿಲೆದ ಬಿದ್ಗಿದ್ರೆ ಏನ್ ಸುಡ್ಗಾಡು? ಹಾ ಅಯ್ಯೋ, ಯಾಕೋ ಭಯವಾಗ್ತೈತೆ ಕಣೋ ರಾಜ. ನೋಡು, ಇಲ್ಲೆಲ್ಲನ ಕಾಣಿಸ್ತಾರೇನೋ. ಅಯ್ಯೋ.
ಅಯ್ಯೋ ಲಸ್ಮಕ್ಕಯ್ಯ, ಏನೂ ಆಗಿರಲ್ಲ ಬಾ, ಇಲ್ಲೇ ಎಲ್ಲಾದರೂ ಇರ್ತಾರೆ ಹೊಲ್ತಾಗೆ, ನೋಡೋಣ ಬಾ. ನೀನೇನು ಬೇಜಾರು ಮಾಡ್ಕೋಬೇಡ, ನಿನ್ನ ಮಗುಗೆ ಏನೂ ಆಗಿರಲ್ಲ, ಚೆನ್ನಾಗಿರ್ತಾನೆ ಬಾ.
ಏನೋ ಕಣೋ ರಾಜ, ನನ್ಗಂತೂ ಭಯ ಆಗ್ತೈತಿ, ಏನಾಗಿತ್ತು ಏನೋ ಅಂತನ.
ಏನೂ ಆಗಲ್ಲ ಬಾ ಲಸ್ಮಕ್ಕಯ್ಯ, ಸುಮ್ಮನೆ ಎದ್ರಕಮ್ಮಕ್ಕೆ ಹೋಗ್ಬೇಡ ಬಾ. ಹಾಂ, ಏನೂ ಆಗಿರಲ್ಲ ಬಾ. ರಂಗಕಯ್ಯ, ರಂಗಕಯ್ಯ.
ಓ ರಾಜ, ಲಸ್ಮಕ್ಕ ಯಾಕೆ ಈ ಕಡೆ ಬಂದ್ರಿ? ಹಾ ಯಾಕೆ ಏನಾಯ್ತು? ಲಸ್ಮಕ್ಕ ಯಾಕೆ ಸಪ್ಪಗ ಇದ್ದಾಳೆ? ಅಯ್ಯೋ ರಂಗಕಯ್ಯ, ಇತ್ಲಾಗೆಲ್ಲ ನನ್ನ ನಮ್ಮ ಸೂರ್ಯ ಬಂದ. ಹಾ ನನ್ನ ಮಗ, ಹಾ ಮಂಜ ರಂಗ ಅವ್ರೇನೋ ಇತ್ಲಾಗೇನೋ ಮಾವಿನಕಾಯಿ ಕಿತ್ಕೊಂಬಕೋ ಎತ್ಕೊ ಬಂದ್ರಂತೆ. ಅವನಿಂದೆ ಬಂದಂತೆ ನನ್ನ ಮಗ ಕಾಣಿಸ್ತಾ ಇಲ್ಲ, ಎದ್ದಾಗ ಹೋದವನು. ಅದಕ್ಕೆ ಅಲ್ಲಿ ಕಾವೇರಿ ಹೇಳಿದ್ಲು, ಹೊಲ್ತಕ್ ಹೋದ್ರ ಅವರು ಮಾವಿನಕಾಯಿ ಕಿತ್ಕೊ ಬರ್ತೀವಿ ಅಂತಾನ. ಇತ್ಲಾಗೇನ ಬಂದಿದೆ ನೋಡ್ದೆ. ಹಾ ನಾನು ಗಿರಿಯಮ್ಮನು ಟಮಟೆ ಬಿಡಿಸ್ತಿದ್ವಮ್ಮ. ಅವಳು ಅಲ್ಲೆಲ್ಲ ನೀರು ಕುಡ್ ಬರ್ತೀನಿ ಅಂತ ಹೋದ್ಲ. ಅಲ್ಲಿ ನೆಳಕ್ಕೆ ಕೇಳು, ಮರದ ನೆಳಕ್ಕೆ ಅಲ್ಲಿ ಗುಡ್ಲತಕ್ಕೆ ಹೋದ್ಲು. ತಾಂಬ ನನಗೂ ಒಂದಿತ್ತು ಅಂತ ಹೇಳ್ದೆ. ಅವಾಗ್ಲೇನೆ ರಂಗನು ಮಂಜನು ಹೋದಂಗ ಆತಮ್ಮ. ಹ್ಮ್ ಇಬ್ರೇ ಹೋದ್ರಮ್ಮ, ನಿಮ್ಮ ಹುಡ್ಗ ಕಾಣ್ಲಿಲ್ಲಮ್ಮ. ಹ್ಮ್ ಅಲ್ಲ, ಸಣ್ಣ ಹುಡುಗನ ಅವ್ರ ಜೊತೆಗೆ ಯಾಕೆ ಕಳಿಸಿದ್ದೆ ನೀನು? ಅಯ್ಯೋ, ಆಟ ಆಡಕ್ ಹೋಗ್ತೀನಿ ಅಂದ. ಹೋಗಪ್ಪ, ಎಲ್ಗೂ ಹೋಗ್ಬೇಡ ಅಂತಂದೆ. ಅವ್ರಿಗೂ ಹೇಳ್ದೆ ಕಣೆ ರಂಗಕ್ಕಯ್ಯ, ಮಂಜನ್ಗೂ ರಂಗುಗೂ ಕರ್ಕೊಂಡು ಹೋಗ್ಬಿಡ್ರಿ ಎಲ್ಲ ಹೊಲ್ದಕ್ ಪಲ್ದಕ್ ಹೋದ್ರೆ ಅಂತಾನ. ಹಂಗೂ ಹುಡುಗರು ಮ್ಯಾಡ, ನಿನ್ ಮಂತಕ್ ಹೋಗಿ ನಿಮ್ಮ ಅಮ್ಮ ಬೈತೈತೆ ಅಂದ್ರಂತೆ. ನಮ್ಮ ಹುಡುಗನೇ ಕೇಳಲಿಲ್ವಂತೆ, ನಾನು ಬರ್ತೀನಿ ಅಂತ ಹಿಂದೆ ಹೋತಂತೆ. ಆ ಹುಡುಗರು ಬೇರೆ ಓಡೋದ್ರಂತೆ. ಅಯ್ಯೋ ದೇವ್ರಿ, ಹಂಗಾರ ಅವ್ರಿಬ್ರೇ ಇದ್ರ? ಹಂಗಾರ ನಮ್ಮ ಹುಡುಗಿ ಎತ್ಲಾಗ ಹೋದ? ಅಯ್ಯೋ ದೇವ್ರಿ, ಅಯ್ಯೋ ನನ್ಗೆ ಯಾಕೋ ಭಯ ಆಗ್ತೈತಿ, ಎತ್ಲಾಗ ಹೋತೋ ಏನೋ. ಅಯ್ಯಯ್ಯೋ, ನನ್ ಗಂಡ ಕೇಳಿದ್ರೆ ಏನಪ್ಪ ಹೇಳೋದು? ನಮ್ಮ ಅತ್ತಿ ಈಗಲೇ ನನ್ ಬೈತಾ ಕುಂತೈತೆ, ನಿನ್ಗೊಂದೀಟು ಜವಾಬ್ದಾರಿ ಇಲ್ಲ, ಹುಡುಗನ ಅಗ್ಲಾಗ್ಲ ಕಳಿಸ್ತೀಯ ಅಂತಾನ. ನಾನಿನ್ನೇನ ಅಲ್ಲ, ಆಟ ಓಡಾಡು ಹುಡುಗನ ಮನೆ ಕಟ್ಕೆ ಮಕ್ ಕಟ್ಟಾಕೆ ಮಕ್ಕ ಆಗುತ್ತೇನೆ ರಂಗಕಯ್ಯ, ಅದಕ್ಕೆ ಆಟ ಆಡ್ಕೊಂಡ್ ಬರ್ಲಿ ಹೇಳು ಹೋಗಪ್ಪ ಅಂತ ಹೇಳಿ ಕಳಿಸ್ತೆ. ಆದ್ರೆ ಆ ಹುಡುಗ ನನ್ ಮಗಂದು ಅವರಿಂದ ಹೋಗೈತೆ. ಅಯ್ಯೋ, ಈಗ ಏನ್ ಮಾಡೋದು? ಅಯ್ಯೋ, ಎಲ್ಲಿ ಅಂತ ಹುಡ್ಕೊಂಡು ಹೋಗೋದಪ್ಪ ದೇವ್ರೇ, ನನ್ನ ಮಗುಗೇನು ಆಗ್ದಂಗಿಲ್ಲಪ್ಪ. ಅಯ್ಯೋ
ಅಯ್ಯೋ ಲಸ್ಮಕ್ಕಯ್ಯ, ಯಾಕೆ ಕಣ್ಣೀರು ಹಾಕ್ತಾ ಇದ್ರೆ? ಏನೂ ಆಗಲ್ಲ, ಸುಮ್ಮನೆ ಇರಿ. ಅಯ್ಯೋ, ನೀವು ಹತ್ರ ಹಿಂಗೆ ನೋಡೋಕ್ಕಾಗಲ್ಲಪ್ಪ, ಸುಮ್ಮನೆ ಲಸ್ಮಕ್ಕಯ್ಯ, ಏನೂ ಆಗಲ್ಲ, ನಾನಿದ್ದೀನಲ್ಲ, ಬರೀ ಹೋಗೋಣ. ತಿರ್ಗಾ ಕತ್ಲಿಗಿತ್ಲ ಆದತ್ತು ಹೋಗಿ ನೋಡ್ಕೊಂಬರೋಣ ಎಲ್ಲಿದ್ದಾನೆ ಅಂತನ.
ಹ್ಞೂ ಕಣೆ ಲಕ್ಷ್ಮಕ್ಕ, ಅಳ್ಬೇಡ ಸುಮ್ಮನಿರೇ, ಆ ದೇವರ ಇದ್ದಾನೆ, ಏನು ಆಗಲ್ಲ ನಿನ್ ಮಗುಗೆ, ಹೋಗು. ಆ, ಅಲ್ಲೆಲ್ಲಾನ ಇದ್ರೆ ನೋಡ್ಕೊಂಬರೋಗ್ರಿ ಹೋಗಿ. ಅಯ್ಯೋ, ಎಲ್ಲಿದ್ದಾನೋ ಏನೋ, ನನ್ಗೆ ಯಾಕೋ ಭಯವಾಗುತ್ತೆ ಕಣೋ ರಾಜ. ನಡಿ ಬೇಗ ಹೋಗಿ ನೋಡೋಣ. ಆ ಹುಡುಗರು ಸಿಗ್ಲಿಲ್ಲ, ಮಂಜ ರಂಗನು ಅವರಾದ್ರೂ ಸಿಕ್ಕಿದ್ರೆ ಎಲ್ಲಿಗೆ ಹೋದ, ಎಲ್ಲಿ ಏನ್ ಮಾಡ್ತಾ ಏನಾದ ಅಂತನಾದ್ರೂ ಕೇಳ್ಬೋದಾಯ್ತು. ಅವ್ರ ಜೊತೆ ಕರ್ಕೊಂಡು ಹೋದ್ರು ಇಲ್ವೋ ಅಂತನಾದ್ರೂ. ಅಯ್ಯೋ, ಏನಾಗಲ್ಲ, ಹೋಗಿ ಲಕ್ಷ್ಮಕ್ಕ, ಹೋಗು.
ಪಾಪ ಲಸ್ಮಕ್ಕನ ಮಗ ಎಲ್ಲಿಗೋದ್ನೋ ಏನೋ, ಶಾನೆ ದಿನಕ್ಕೆ ಮಗು ಆಗಿತ್ತು. ಅಯ್ಯೋ, ಏನಾದ್ರೂ ಸಹ ಸಿಗ್ಲಿಲ್ಲ ಹುಡ್ಗ ಅಂದ್ರೆ ಅವ್ರ ಅತ್ತೆನೂ ಅವಳ ಗಂಡನೂ ಎಷ್ಟು ಬೈತಾರೋ ಏನೋ ಲಸ್ಮಕ್ಕನ್ನ. ಹ್ಮ್ ಅವ್ರ ಅತ್ತೆ ಅಂತೂ ಬಿಡು, ಸಿಕ್ಕಿದ್ದೇ ಅವಕಾಶ ಅಂತೇಳಿ ಬಾಯಿಗೆ ಬಂದಂಗೆ ಬೈದು ಬಿಡ್ತಾಳೆ. ಹಾ ಲೋ ಮಂಜ, ಬಾರಲೇ ಹೋಗೋಣ. ನೀನ್ ಮಾವಿನಕಾಯಿ ಕಿತ್ಕೊಂಡಿದ್ದು ಆಯ್ತಲ್ಲ, ಏ ಒಂದೊಂದು ತಿಂದಿದೀವಿ, ಎರಡೆರಡು ತಕೊಂಡೋಗಿ ಮಂತಕ್ ಹೋಗಿ ತಿಮ್ಮನ ಬಾ. ಹ್ಞೂ ಸರಿ ಹೋಗೋಣ ನಡಿ. ತಿರ್ಗಾ ನಮ್ಮ ಅಜ್ಜಿ ಬೈತೈತಿ ಕತ್ಲಾದ್ರೆ. ಹ್ಮ್ ಲೋ ಮಂಜ, ಅಲ್ಲಿ ಯಾರೋ ಬರ್ತಾ ಇದಾರೆ ಕಣಲ್ಲ, ಯಾರಲ್ಲ ಅವರು? ಕಾಣಲ್ಲ, ಯಾರಪ್ಪ ಅವರು? ಏ ಈ ಹೊಲ್ದಾರಲ್ಲ ಹೇಳು, ಯಾರ ಬೇರೆರು. ಹ್ಮ್
ಮಂಜ ರಂಗ ಎಲ್ಲೋ ಎಲ್ಲೋ ಲಸ್ಮಕ್ಕಯ್ಯನ ಮಗ ಸೂರ್ಯ ಎಲ್ಲೋ ನಿಮ್ಮ ಜೊತೆಗೆ ಬರ್ಲಿಲ್ವೇನೋ ಅವನು?
ಎಲ್ಲೋ ಮಂಜ, ನನ್ ಮಗ ಎಲ್ಲೋ? ಹಾ, ನಿಮ್ ಜೊತೆಗಿಲ್ವಾ ಅವನು? ಹಾ, ಎಲ್ಲಿಗೆ ಹೋದ್ನ ಅವನು? ಹೇಳು ಹೇಳು ಮಂಜ ಜಲ್ದಿ, ನನಗೆ ಗಾಬರಿ ಆಗ್ತೈತೆ, ಅದಕ್ಕೆ ನಾನು ನಿನ್ ಜೊತೆಗೆ ಆಡಕ್ ಕಳ್ಸಲ್ಲ ಅಂತಂದಿದ್ದು. ಹಾ, ಎಲ್ಗೂ ಕರ್ಕೊಂಡು ಹೋಗಲ್ಲ ಅಂದನು, ಇಟ್ಲ ಕರ್ಕೊಂಡ್ ಬಂದಿದ್ಯಾ? ಈಗ ನೋಡಿದ್ರೆ ಜೊತೆಗೂ ಇಲ್ವಲ್ಲೋ, ನಿನ್ ಜೊತೆಗೆ ಬಂದಂತಲ್ಲ ಅವನು. ಹಾ, ಎಲ್ರೋ ನನ್ ಮಗ, ಎಲ್ರೋ ಹೇಳ್ರೋ? ಸೂರ್ಯ ನಿಮ್ಮಂತಕ್ ಬರ್ಲಿಲ್ವೇ ಲಸ್ಮತಿ? ಆಹಾ, ಅವನು ನಿಮ್ಮಂತಕ್ ಬರ್ಲಿಲ್ವೇ? ಅಯ್ಯೋ ಲೇ ಮಂಜ, ನಮ್ಮಂತಕ್ ಬಂದಿದ್ ನಾನು ಯಾಕೆ ಅವ್ನಿ ಹುಡಿಕೊಂಡು ಇಲ್ಲಿಗಾನ ಬರ್ತಿದ್ದೆ, ನಿಮ್ ಜೊತೆಗೆ ಆಟ ಆಡಕ್ ಬಂದಲ್ಲೋ? ಹಾ, ಎಲ್ಲೋದ್ನವನು ಹೇಳು. ಇಲ್ಲ ಕಳ್ಳಸ್ಮತೆ, ನಾವು ಮಾವಿನಕಾಯಿ ಕಿತ್ಕೊ ಬರೋಕ್ ನಿಮ್ಮ ಅಂತಕ್ ಹೋಗು, ನಿಮ್ಮ ಅಮ್ಮ ಬರೋದ್ ಬೈಯುತ್ತೆ ಅಂದ್ವಿ, ನಾನು ಬರ್ತೀನಿ ಕಣ ಮಂಜಮಾಮ ರಂಗಮಾಮ ಅಂತಂದ. ನಾವು ಬೇಡ ಅಂತ ಬೈದು ವಾಪಸ್ ಕಳ್ಸಿವಿ. ತಿರ್ಗಾ ಅವನು ಹಿಂದೆ ಬರಕ್ ಬಂದ. ನಾವು ಅವನ್ ನಾವು ನಿಧಾನಕ್ಕೆ ಹೋದ್ರೆ ಬರ್ತಾನೆ ಅಂತ ಓಡಲೇ ಬಂದ್ವಿ. ಅವನು ಹಿಂದಕ್ಕೂ ಹೋಗ್ಯಾನೆ ಮಂತಕ್ಕೆ ಅಂತ ಅನ್ಕೊಂಡಿದ್ವಿ, ನಿಮ್ಮ ಅಂತಕ್ ಬಂದಿಲ್ವಿ ಅವನು ಲಸ್ಮತಿ? ಹಾ, ಇಲ್ಲ ಕಣ್ರೋ, ನಮ್ಮ ಅಂತಕ್ ಬಂದಿಲ್ಲ ಅವನು. ಅಯ್ಯೋ, ನಮ್ಮ ಅಂತಕನ ಕರ್ಕೊಂಬಂದ್ ಬಿಟ್ಟು ಬರ್ಬೇಕೋ ಬೇಡವಾ ನೀವು? ಹಾ, ಅವನು ನಿಮ್ಮಿಂದನೇ ಬಂದೇನೆ, ನೀವು ನೋಡಿರಿ ಓಡ್ ಬಂದಿದ್ದೀರಾ. ಎತ್ಲಾಗ ಹೋದ್ನೋ ಏನ್ ಕತ್ತಿಯೋ? ಅಯ್ಯೋ, ನನ್ಗೆ ಯಾಕೋ ಭಯವಾಗ್ತೈತೆ, ಎಲ್ಗ್ ಹೋದ್ನೋ ಏನೋ ಅಂತನ. ನಿಮ್ ಜೊತೆಗೂ ಬಂದಿರೋ. ಅಯ್ಯೋ ಅಯ್ಯೋ ರಾಜ, ಏನೋ ಮಾಡೋದೀಗ, ಎಲ್ಲಿ ಅಂತ ಹುಡ್ಕೋದು ನನ್ನ ಮಗುನ? ಹಾ,
ಅಯ್ಯೋ ಲಸ್ಮಕ್ಕಯ್ಯ, ಇಲ್ಲೇ ಎಲ್ಲಾದ್ರೂ ಹುಡ್ಕನ ಬಾ, ನಿಮ್ಮ ಹೊಲ್ತಕ್ಕೇನಾನ ಹೋಗವನೇನೋ.
ಅಯ್ಯೋ, ನಮ್ಮ ಹೊಲ್ತಕ್ಕೆ ಇನ್ನೆಲ್ಲಿ ಹೋಗಿರ್ತಾನೆ, ನಡಿ ನೋಡೋಣ. ಅಯ್ಯೋ ಅಯ್ಯೋ ಸೂರ್ಯ, ಎಲ್ಲಿಗೆ ಹೋದ ಮಗನೇ? ಏನಾಯ್ತು ನಿನಗೆ? ಅಯ್ಯೋ ಅಯ್ಯೋ, ನಮ್ಮ ಯಪ್ಪ ಗೊತ್ತಾದ್ರೆ ನಾನು ಹೆಂಗ್ ಬೈದಿತ್ತು ಏನೋ. ಲೋ ರಂಗ, ಸೂರ್ಯ ಮಂತಕ್ ಹೋಗಿಲ್ವಂತೆ, ಇನ್ನೆಲ್ಲಿಗೆ ಹೋದ್ನಲ್ಲ? ಹಿಂದೆ ಬಂದೇನಲ್ಲ. ಇಲ್ಲ ಕಣಲೋ, ವಾಪಸ್ ತಿರ್ಕೊಂಡಲ್ಲ. ಬಿಡು, ವಾಪಸ್ ಹೋಗ್ತಾನೆ ಅನ್ಕೊಂಡು ನಾವು ಮುಂದಕ್ಕೆ ಬಂದ್ವಿ ತಾನೆ. ಆ ದೂರ ಬಂದವನು ವಾಪಸ್ ತಿರ್ಕೊಂಡಲ್ಲ. ನಾವಲ್ಲಿ ಬಚ್ಚಿಕೊಂಡು ನೋಡ್ಬೇಕಾದ್ರೆ ನಮ್ಮನ್ನ ಕಾಣ್ಲಿಲ್ಲಲ್ಲ, ಅವಾಗ ವಾಪಸ್ ತಿರ್ಕೊಂಡ ತಾನೆ. ಹೋಗಿರ್ಬೇಕೇನಪ್ಪ. ಏನಾಯ್ತು ಈಗ? ಎಲ್ಲಿಗೆ ಹೋದ ಅವನು ಸೂರ್ಯ? ಹ್ಞೂ ಹೌದಲ್ವೇ, ನಾವು ಬಂದು ದೂರ ಓಡ್ ಬಂದು ಮನೆಯಲ್ಲಿ ಬಚ್ಚಿಕೊಂಡು ನೋಡಿದಾಗ ಮಂಜ ಮಾಮ ರಂಗಮಾಮ ಅಂತ ಕೂಗ್ದ. ನಾವ್ ಮಾತಾಡ್ದಿಲ್ಲದಕ್ಕೆ ವಾಪಸ್ ಹೋಗೋಣ ಅಂತಾನ ವಾಪಸ್ ತಿರ್ಕೊಂಡ ತಾನೆ. ನಾವ್ ಅವಾಗ ತಾನೇ ಮುಂದಕ್ಕೆ ಬಂದಿದ್ದು. ಮತ್ತೆ ಅವನು ಮಂತಕ್ ಹೋಗಿಲ್ವಾ? ಮತ್ತೆ ಎಲ್ಲಿಗೆ ಹೋದ್ನ ಅವನು? ಅಯ್ಯೋ ರಾಮ, ಲಸ್ಮತೆ ಹೆಂಗ್ ಅಳ್ತೈತೆ ಅದ್ಕೇನೆ ಪಾಪ, ಎಲ್ಲಿಗೋದ ಅಂತಾನ. ಹಾ, ಈ ಸೂರ್ಯ ಇವ್ನು ಹೇಳೋ ಮಾತ್ ಕೇಳಲ್ಲ. ಅಲ್ಲೇ ಊರಾಗೆ ಹೇಳಿದೀವಿ ಬರ್ಬೇಡ ಕಣ ನಮ್ ಜೊತೆಗೆ ಅಂತಾನ. ಸರಿ ನಡಿ, ನಾವ್ ಮಂತಕ್ ಹೋಗೋಣ. ಎಲ್ಲಿಗೆ ಹೋದ್ನೋ ಏನೋ.
ಕಳೆ ತೆಗೆದ್ಮೇಲೆ ಕಡಲೆ ಗಿಡ ಚೆನ್ನಾಗಿದ್ದಾವೆ. ಹ್ಞೂ, ಒಂದು ಈಟ್ ಗೊಬ್ಬರ ತಂದು ಚೆಲ್ಲಿರೆ ಇನ್ನೂ ಚೆನ್ನಾಗಾಗ್ತವೆ.
ಅಯ್ಯೋ ರೀ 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 ಬರ್ರಿ ಇಲ್ಲಿ.
ಅಯ್ಯೋ ಲಕ್ಷ್ಮಿ, ಇವಳು ಯಾಕೆ ಹಿಂಗೆ ಓಡ್ಬತ್ತಿದ್ದಾಳೆ ಗಾಬರಿಯಿಂದನ? ಯಾರೋ ಇನ್ನೊಬ್ರು ಬರ್ತಾ ಇದ್ದಾರೆ. ಲಕ್ಷ್ಮಿ, ಲಕ್ಷ್ಮಿ, ಯಾಕೆ ಏನೈತೆ? ಯಾಕೆ ಅಳ್ತಾ ಇದೆಯಾ? ಏನೈತೆ? ಹಾ, ಏನೈತೆ ಹೇಳು.
ಅಯ್ಯೋ ನಮ್ ಸೂರ್ಯ ಇಲ್ಲೆಲ್ಲೂ ಬರ್ಲಿಲ್ವಾ? ಸೂರ್ಯ ನೋಡಿದ್ರೇನ್ರಿ? ಹಾ ನೋಡಿದ್ರೆ ಹೇಳಿ.
ಸೂರ್ಯನ ಇಲ್ವಲ್ಲ, ಇಲ್ಲೆಲ್ಲೂ ಬಂದೇ ಇಲ್ಲ. ನಾನೇ ಕರ್ಕೊಂಬ್ರ ನಾವು ಇಲ್ಲಿಗೆ? ಹಾ, ಇಲ್ಲ ಕಣೆ. ಯಾಕೆ ಎಲ್ಲಿಗೋದ? ಬಂದಿಲ್ವ ಮಂತಕ್ಕೆ?
ಇಲ್ಲ ಕಣ್ರಿ, ಬಂತಕ್ ಬಂದೇ ಇಲ್ಲ. ಎದ್ದಾಗ ಆಟ ಆಡಕ್ ಹೋದನ ಮಂಜ ರಂಗನ್ ಜೊತೆಗೆ. ಮಂಜ ರಂಗ ಏನೋ ಮಾವಿನಕಾಯಿ ಕಿತ್ಕೊ ಬರ್ತೀವಿ ಅಂತಾನ. ಆ ಸಿದ್ದಾಚಾರ ಅಂತ ಹೋಗಿದ್ರು, ಅಲ್ಲಾಸಿನೇ ಬಂದ್ವಿ. ಈಗ ಮಾವಿನಕಾಯಿ ಕಿತ್ಕೊಂತಿದ್ರು. ಅಲ್ಲಿ ನೋಡಿದ್ರೆ ನನ್ನ ಮಗ ಇಲ್ಲವೇ ಇಲ್ಲ, ಅವರಿಬ್ರೇ ಇದ್ದಾರೆ. ಮಂಜಾನು ರಂಗನು ಎಲ್ಲ ಅಂತ ಕೇಳಿದ್ರೆ ನಾವು ಓಡ್ ಬಂದ್ವಿ ಅವ್ನ್ ಬರ್ಬೇಡ ಅಂತ ಹೇಳಿ. ಆದ್ರೆ ಅವನ ಹಿಂದೆ ಬಂದ, ತಿರುಗ್ ನಾವು ಬಚ್ಕೊಂಡ್ವಿ. ಅವನು ಅದೇ ಹೋದ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ನೋಡಿದ್ರೆ ನಿಮ್ಮ ಹತ್ರನೂ ಬಂದಿಲ್ಲ, ಮನೆ ಹತ್ರನೂ ಇಲ್ಲ, ಊರಾಗೂ ಎಲ್ಲೂ ಇಲ್ಲ. ಎಲ್ಲ ಕಡೆ ಹುಡ್ಕಾಡಿದ್ವಿ, ಎಲ್ಲೂ ಸಿಗ್ಲಿಲ್ಲ. ನಾನೇನಾದ್ರು ನಿಮ್ಮ ನಿಮ್ ತಕ್ಕೇನಾದ್ರು ಬಂದವನೇನೋ, ನೀವೇನಾದ್ರು ಕರ್ಕೊಂಬಂದ್ರೇನೋ ಅಂತ ಇಲ್ಲಿಗೆ ಬಂದ್ವಿ. ಅಯ್ಯೋ ರೀ, ನನಗೆ ಭಯವಾಗುತ್ತೆ, ಬೇಗ ಬನ್ರಿ ಹುಡ್ಕನ ಎಲ್ಲಿದ್ದಾನೆ ಅಂತನ.
ಹೌದು ಕಣ್ಸಿನಣ್ಣಯ್ಯ, ನಾನು ಜೊತೆಗೆ ಬಂದೆ ಲಸ್ಮಕಾಯಿ ಒಂದೇ ಅಂತಾನ, ನೀನು ಬೇರೆ ಇರ್ಲಿಲ್ವಲ್ಲ. ಅಲ್ಲ, ಆಟ ಆಡಕ್ಕೆ ಹೋದ ಮನೆಗೆ ಬರ್ಲಿಲ್ವಾ? ಅಯ್ಯೋ ದೇವ್ರೇ, ಇದೇನಪ್ಪ ಇದು? ಎಂದ ಈ ಹುಡುಗ ಹಿಂಗೆ ಹೋಗ್ತಾನೆ ಇರಲಿಲ್ಲ.
ಹೌದು ರೀ, ನಾನು ಯಾಕಾದ್ರೂ ಕಳ್ಸೋದ್ನ ಅವ್ರ ಜೊತೆಗೆ ಆಟ ಆಡಕ್ಕೆ ಅನ್ನಂಗಾಗೈತೆ. ಅತ್ತೆ ಅಂತೂ ನನ್ನ ಮೇಲೆ ರೇಗಾಡ್ತಾ ಇದ್ದಾರೆ, ನೀನೇ ಮಾಡಿರೋದು, ನೀನೇ ಕಳ್ಸಿದ್ಯಾ, ನಿನ್ನಿಂದಾನೇ ಹಿಂಗಾಗಿರೋದು, ನನ್ನ ಮೊಮ್ಮಗ ಎಲ್ಗೋದ್ನ ಏನೋ ಅಂತ ನಾನು ಬನ್ರಿ, ನನಗೆ ಭಯವಾಗುತ್ತೆ, ಎಲ್ಲಿದ್ದಾನೆ ಅಂತ ಹುಡ್ಕನ.
ಸರಿ ಆಯ್ತು, ನಡಿ ನಡಿ, ಯಾರನ್ನ ಕೇಳೋಣ ಇಲ್ಲೆಲ್ಲಾದ್ರೂ ಇಲ್ಲೆಲ್ಲಾದ್ರೂ ನನ್ನ ಮಗ ಬಂದ ಅಂತಾನ, ನಡಿಯೇ.
ಸರಿ ಆಯ್ತು, ಬರ್ರಿ ಜಲ್ದಿ. ಅಯ್ಯೋ ಸೂರ್ಯ ಎಲ್ಗೋದ ಕಂದ? ಅಯ್ಯೋ ಏನಾದ್ರೂ ಹೆಚ್ಚು ಕಮ್ಮಿ ಆಗಿತ್ತಾ ರಾಜ? ನನ್ಗೆ ಯಾಕೋ ಭಯವಾದಂಗಾಗುತ್ತೆ ಕಣೋ, ನನ್ನ ಮಗ ಸಿಗ್ಲಿಲ್ವಲ್ಲ, ಇಲ್ಲೂನು ಇಲ್ಲ.
ಏನೂ ಆಗಲ್ಲ ಬಾ ಲಸ್ಮಕ್ಕಯ್ಯ, ದೇವ್ರ ಮೇಲೆ ನಂಬಿಕೆ ಇಟ್ಕೋ, ದೇವ್ರಿಗೆ ಏನಾದ್ರೂ ಹರಕೆ ಮಾಡ್ಕೊ. ಹಾಂ, ಪೂಜೆ ಮಾಡಿಸಿ ಅನ್ನದಾನ ಮಾಡ್ತೀನಿ ಅಂತಾನ, ಎಲ್ಲಿದ್ರು ಸಿಗ್ತಾನೆ.
ಆಯ್ತಪ್ಪ, ನೀನ್ ಹೇಳ್ದಂಗೆ ಆಗ್ಲಿ, ಅರ್ಕೆ ಮಾಡ್ಕೊಂತೀನಿ, ಪೂಜೆ ಮಾಡಿಸಿ ಅಮ್ಮ ಆರಾಮ್ ತಾಯಿಗೆ ಅನ್ನದಾನ ಮಾಡ್ತೀನಿ ನಾಲ್ಕು ಜನಕ್ಕೆ. ಹಾ, ಈ ವಾರ ಮಂಗಳವಾರ ಪೂಜೆ ಮಾಡಿಸ್ತೀನಿ ನನ್ನ ಮಗ ಸಿಕ್ಕಿದ್ರೆ. ಅಯ್ಯೋ ದೇವ್ರೇ, ನನ್ನ ಮಗು ಏನು ತೊಂದರೆ ಆಗ್ದಂಗೆ ಆದಷ್ಟು ಬೇಗ ಸಿಗಂಗ್ ಮಾಡಪ್ಪ ತಾಯಿ, ಮಾರಮ್ಮ ತಾಯಿ.
ಏನೂ ಆಗಲ್ಲ ನಡಿಯೇ, ಇಲ್ಲೇ ಎಲ್ಲಾದ್ರೂ ಇರ್ತಾನೆ ನೋಡೋಣ, ನಡಿ, ಅಳಬೇಡ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನೀವೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.